ಹಾಯ್ ಫ್ರೆಂಡ್ಸ್, ನಮಸ್ತೆ. ನೀವು ನೋಡ್ತಾ ಇದ್ದೀರಾ sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದು ಹನ್ನೆರಡು ಗಂಟೆ ಆಗಿದೆ. ನಾನು ಮತ್ತು ನನ್ನ ನಾದಿನಿ, ಸೊ ನಾದಿನಿ ಅಂತ ಅಂದರೆ ನಮ್ಮ ಹಸ್ಬೆಂಡ್ ಇದ್ರಲ್ಲ, ಅವರ ಚಿಕ್ಕಮ್ಮನ ಮಗಳು, ನಮ್ಮ ಊರಿಗೇನೆ ಅವ್ರನ್ನ ಕೊಟ್ಟಿರೋದು, ಅವರ ಮಾಮಂಗೇನೆ ಮದುವೆ ಮಾಡ್ಕೊಂಡಿರೋದು. ಸೊ ಅವರು ನಾನು ನಮ್ಮ ಊರಲ್ಲಿ ಹಬ್ಬ ಇದೆ, ಊರಹಬ್ಬ, ಹಾಗಾಗಿ ಕಣಗ್ಲುವ ಬೇಕಿತ್ತು. ನಮ್ಮೂರಲ್ಲಿ ಎಲ್ಲೂ ಇಲ್ಲ ಮರ, ಅದಕ್ಕೆ ಇಲ್ಲೇ ಪಕ್ಕದ ಊರಲ್ಲಿ ನಮ್ಮ ಊರಿಗೆ ಹೋಗ್ತೀವಲ್ವ, ನಮ್ಮ ಅಮ್ಮನ ಊರಿಗೆ, ಅದೇ ರೋಡಲ್ಲಿ ಇದೆ ಮರ. ಸೊ ಅಲ್ಲಿ ಇತ್ತು ಹೂವು, ಅದಕ್ಕೆ ಕಿತ್ಕೊಂಬರೋಣ ಅಂತ ಅಂದ್ಬಿಟ್ಟು ನಾನು ಮತ್ತು ನನ್ನ ನನ್ನ ನಾದಿನಿ ಹೋಗ್ತಿದ್ವಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವ್ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಇವಾಗ ನಾವು ಹೋಗ್ತಾ ಇದ್ದೀವಿ, ನಾನು ಮತ್ತು ನನ್ನ ನಾದಿನಿ. ಇವ್ರ ಹೆಸರು ನೇತ್ರ ಅಂತ ಅಂದ್ಬಿಟ್ಟು. ಸೊ ನಾನು ಯಾವುದೇ ಒಂದು ವಿಡಿಯೋಸ್ ರೀಲ್ಸ್ ಮಾಡಬೇಕು ಅಂತ ಅಂದ್ರೂ ನಾವು ತೋಟದ ಹತ್ರಲ್ಲೇ ಜಾಸ್ತಿ ಮಾಡೋದು ರೀಲ್ಸ್ನ. ಅಂದರೆ ಇವರು ಮಾತಾಡ್ತಾ ಇರಲಿಲ್ಲ ಚಿಕ್ಕ ಪುಟ್ಟ, ನಾನು ಇವಳು ಯಾವತ್ತೂ ಜಗಳ ಆಡ್ಕೊಂಡಿಲ್ಲ. ಹಿಂಗೆ ಬೇರೆಯವರಿಂದ ಚಿಕ್ಕ ಪುಟ್ಟ ವಿಷಯಕ್ಕೆ ಹಂಗೆ ಜಗಳ ಆಡಿಕೊಂಡು ಮಾತಾಡಿಸ್ತಿರ್ಲಿಲ್ಲ. ಇವಾಗ ಮತ್ತೆ ರಾಜಿ ಆಗಿದ್ದೀವಿ. ನಾನು ಮತ್ತು ಇವಳು ಚೆನ್ನಾಗಿದ್ದರೆ ಜನಗಳಿಗೆ ಸಹಿಸೋಕ್ಕೆ ಆಗಲ್ಲ, ಏನಾದರೂ ಒಂದು ತಂದಿಟ್ಬಿಟ್ಟು ದೂರ ಮಾಡಿಬಿಡ್ತಾರೆ. ಸೊ ನಾವು ತುಂಬ, ನಾನು ಮದುವೆ ಆಗಿ ಬಂದಾಗ್ಲಿಂದನೂ ನಾನು ಮತ್ತು ಇವಳು ತುಂಬ ಕ್ಲೋಸು. ಸೊ ಚೆನ್ನಾಗಿ ಇದ್ವಿ, ಚೆನ್ನಾಗಿರ್ತೀವಿ. ಸ್ವಲ್ಪ ದಿವಸ ಚೆನ್ನಾಗಿದ್ದೀವಿ ಅಂತ ಅಂದರೆ ಮಧ್ಯದವರು ಯಾರಾದರೂ ಹತ್ತಿಸ್ಕೊಟ್ಬಿಟ್ಟು ನಮ್ಮಿಬ್ಬರೂ ದೂರ ಮಾಡಿಬಿಡ್ತಾರೆ. ಸೊ ಹಾಗೆ ಆಗೋದು. ಇವಾಗ ಬಂದಿದ್ದೀವಿ ಕಣಗ್ಲುವನ್ನ ಕಿತ್ಕೊಳ್ಳೋದಕ್ಕೆ.
ಕೋಲ್ನು ರೆಡಿ ಮಾಡಿಟ್ಟವ್ರೆ.
ಮಾಡಿ ಮಡಿಗಾರ ಇಲ್ಲ ಐತಲ್ವಾ?
ಹ್ಞೂ. ಏಯ್ ಎಟ್ಕಸ್ಕೊ, ಎಟ್ಕುತ್ತೆ ಹಂಗೆ. ಒಂದು ಇದು ಮುರಿತೀಯಾ? ಒಂದು ಕೋಲತ್ತದ ಮುರಿ, ನಮ್ಮ ತೋಟದ ಹತ್ರ ಹಾಕ್ತೀನಿ.
ಇಲ್ಲ ಐತೆ. ಜಾಗ್ರತ.
ಹ್ಞೂ.
ಎಲ್ಲೈತೆ ನೋಡು.
ಇಲ್ಲ, ಹತ್ರದಲ್ಲಿ ಎಲ್ಲೂ ಇಲ್ಲ, ಮೇಲ್ಗಡೆ. ಹಾಂ ಹಾಂ, ಅಲ್ಲಿ ಇಲ್ಲಿ
ಇಲ್ಲೊಂದು ಐತೆ ನೋಡಿ. ನೋಡಿ ಹೆಂಗ್ ಮುರ್ತದ.
ಹಿಂಗೆ ಬಿದ್ದೋಯ್ತವಲ್ಲ.
ಆರೋಯ್ತಲ್ವಾ? ಹ್ಞೂ. ಹಿಂಗೆ ಕುಟ್ಲು ಕಟ್ಟಿರಿ ಚಂದ. ಯಾವ್ದೋ ಒಂದು ಅಯ್ಯ ಹೋದ್ ಸರಿ ಲಾಸ್ಟ್ ಟೈಮು ಅವನೇ ಸೇರ್ಬಿಟ್ಟಿದ್ದ ಒಂದು ಅಯ್ಯ.
ಹ್ಞೂ. ನಮ್ಮ ಅತ್ತೆ ಒಂದು ಹಾಕೋಳು ಈ ಥರ
ಯಾವತ್ತೆ
ಆ ಕಡೆಯವರು.
ಹೋಗಾತಗೆ.
ಹತ್ತು ಹೇಳ್ತೀನಿ ಹಂಗೆ ಕಾಲಾಕಿ.
ಹ್ಞೂ. ಅಯ್ಯ ಬಿದ್ದೋಯ್ತತೆ. ಸಖತ್ ಇದು ಇದು ಸುಲಭ ನೋಡಿದ್ರೆ ಕಿತ್ಕೊಂತದೆ.
ಬೇರೆ ಇನ್ನೆಲ್ಲೂ ಇಲ್ವಾ?
ಬೇರೆ ಕೊಪ್ಪಳ ಐತ, ಕೊಪ್ಪಳಿಗೆ ಯಾರು ಹೋಗೋದು?
ನ್ಯೂಸಲ್ಲಿ ತೋರಿಸ್ತಾ ಇದ್ರಲ್ಲ ಕಣಗ್ಲು ಎಲ್ಲ ವಿಷ ಅಂತೆ.
ಇವು ಇವು
ಹ್ಞೂ, ಅದ್ಯಾವುದೋ ಹುಡುಗಿ ಕಣಗ್ಲು ತಿಂದು ಸತ್ತೋಗೈತಂತಲ್ಲ, ಯಾರಿಗೊತ್ತು.
ಅದ್ಯಾಕೆ ತಿನ್ನಕ್ಕೆ ಹೋಯ್ತದು? ತಿನ್ನಕ್ಕೆ ಹೋಯ್ತಾರ ಅದು? ಅಯ್ಯೋ ಒಯ್ರೆ ಕಣೆ ಕರೆಂಟು.
ಹುಷಾರು.
ಏ ಬೇಡ. ಹ್ಞೂ ನೋಡ ತಲೆ ಹಾಕ್ ನೋಡಲ್ಲ.
ಬೇಕು ತಗೋಬ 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 ಹಾಕ್ತೀನಿ. ಮೇಯ್ನ್ ಇದೆ ಅಲ್ವಾ ದೇವ್ರಿಗೆ?
ಹ್ಞೂ ಸ್ವಲ್ಪ ಸಿಕ್ಕಿ ಸಾಕಾಗ ಕಣ್ಣುಗೆ ಹಾಲು ಹರ್ಬಿಟ್ಟವೆ. ಫ್ರೆಂಡ್ಸ್ ಫ್ರೆಂಡ್ಸ್ ಇಷ್ಟೇ ಸಿಕ್ಕಿದ್ದು, ಮೇಲ್ಗಡೆ ಇದೆ ಫುಲ್ಲು, ಎಟುಕ್ತಾ ಇಲ್ಲ. ಕೋಲಲ್ಲಿ ಬಡ್ದು ಎಷ್ಟಾಗುತ್ತೋ ಅಷ್ಟು ಕಿತ್ಕೊಂಡಿದ್ದೀವಿ, ಆಗುತ್ತೆ ಒಬ್ರಿಗಲ್ವಾ. ಸೊ ನಮ್ಮ ನಾದಿನಿ ಮಾಡಲ್ವಂತೆ ಹಬ್ಬನ, ಹಾಗಾಗಿ ಒಬ್ಬಳೇ ಅಲ್ವಾ, ಸಾಕಾಗುತ್ತೆ. ಬಾ ನೋಡಿ ಫ್ರೆಂಡ್ಸ್, ತೋಟದ ಹತ್ರ ಹಾಕಕ್ಕೆ ಕಿತ್ಕೊಂಡು ಹೋಯ್ತಾವ್ರೆ. ಅದು ಹಂಗೇನು ಹಾಕೋದು,
ಯಾರಿಗ್ ಗೊತ್ತು ಹೆಂಗೆ ಹಾಕೋದು.
ಹಂಗೆ ಹೋಗ್ಬೇಕು. ನೋಡಿ ದನ ಕರು ಎಲ್ಲ ಮೇಯ್ತಾವೆ. ಸೊಪ್ಪೈತ ಅಂತ ಅಂದ್ಬಿಟ್ಟು ನೋಡೋಣ ಅಂತ ಹೋಗಿದ್ದಾಳೆ, ಕಿತ್ಕೊಂಡು ಹೋಗೋಣ ಹಿಂಗೆ ಅಂತ ಅಂದ್ಬಿಟ್ಟು. ಇಲ್ಲ ಅನ್ಸುತ್ತೆ, ಇಲ್ವಾ? ತೋಟದಲ್ಲಿ ನಮ್ಮ ಹೊಲದಲ್ಲಿ ಸೊಪ್ಪೈತ ಅಂತ ಅಂದ್ಬಿಟ್ಟು ನೋಡೋಣ ಅಂತ ಹೋಯ್ತಾ ಇದೀವಿ. ಜೋಳ ಹಾಕಿದ್ವಲ್ಲ ಆ ಹೊಲದಲ್ಲಿ, ಹಂಗೆ ಆಳ್ಬಿಟ್ಟಿದ್ದು, ಐತಾ ಇಲ್ವಾ ಅಂತ ಗೊತ್ತಿಲ್ಲ. ಅಲ್ಲಿ ಬೈಕ್ ಹಾಕ್ಬಿಟ್ಟು ಹಿಂಗೆ ನಡ್ಕೊಂಡು ಹೋಯ್ತಾ ಇದ್ವಿ. ಹುಲ್ಲು ನೋಡಿಲ್ಲ ಹೆಂಗೈತೆ, ಶುಂಠಿನ ಕಿತ್ತಿಲ್ಲ.
ಹ್ಮ್ ಹುಲ್ ಚೆನ್ನಾಗುತ್ತೆ ಯಾರ್ದಾರು ಎಮ್ಮೆಗೆ.
ಹುಲ್ಲು ಅಲ್ವಾ, ಹೊಸ ತಂದು ಕಟ್ಟಾಕ್ಬಿಟ್ರೆ ಇಲ್ಲಂತೂ ಚೆನ್ನಾಗಿ ತಿಂದ್ಬಿಡ್ತವೆ.
ಹ್ಮ್ ಎಷ್ಟೊಂದ್ ಮೇವು. ಯಾರ್ದಿದು ಡೈರಿ?
ಇವ್ರಿಗೂ ಐತೆ ಶುಂಠಿ ಕಿತ್ತಿಲ್ಲ, ಡೈರಿ ಅಲ್ಲ.
ಹ್ಞೂ ಅವರು
ಹ್ಞೂ ನಮ್ಮದೇ ಇದು ಬಾಳೆ. ಹ್ಞೂ ನೀರೇ ಬಿಡು ಸರಿಯಾಗಿ ಬಿಟ್ಟಿಲ್ಲ.
ನಮ್ದಲ್ಲ ಒಂದ್ ನಾಲ್ಕೈದು ಗೊನೆ ಬಂದವೆ.
ನಮ್ಮದು ಬಂದವ ಕಡೆ ಬತ್ತಾವ ಈಗ. ಹ್ಞೂ ಬಂದು.
ಪುಟ್ಬಾಳೆನಾ
ಹ್ಞೂ ಇದು ಪುಟ್ಬಾಳೆಹಣ್ಣು, ಆ ಕಡೆ ಪಚ್ಚಬಾಳೆ. ನಿನ್ನ ದಾನ ಇಲ್ಲಿರಂಗವ ನಮ್ಮ ಹೊಲ.
ಆ ಕಡೆ
ಅಲ್ಲೂ ಹಾಕಿದ್ದೀವಿ ಇವಾಗ
ಪೂರ್ತಿ ಅದನ್ನೇ
ಪುಟ್ಬಾಳೆ.
ಮೇಗಾರ ಹಾಕೋರೊಂದು ಬೂಟ್ ಬಾಳೆಹಣ್ಣ
ವಿ ನಂಗೆ ಅವು ಇಷ್ಟ ಹಾಕಲ್ಲ ಹಣ್ಣು, ನಂಗೆ ಇಷ್ಟ ಆಗಲ್ಲ.
ಬಿಡ್ಕೊಂಡು. ಹ್ಮ್ ಚಂದ
ಶುಂಠಿ ಆರೂವರೆ ಸಾವಿರ ರೂಪಾಯಿ ಐತಂತೆ, ಆದರೂ ಮಾರಿಲ್ಲ.
ಕೊಡಕ್ಕೆ
ಸೊಪ್ಪೈತಂತ ಬಂದು ಸೊಪ್ಪಿಲ್ಲ ಇಲ್ಲಿ, ಬರೀ ಹುಲ್ಲು ಹುಲ್ಲು ತಿನ್ನ ಹತ್ರ. ಸೊಪ್ಪು ಏನು ಏನೇನು ಮೇವೈತೆ
ಮೇವೈತಿ ಇಲ್ಲಿ ಕಟಾಕಿದ್ ನಿಮ್ದಾ?
ಅಲ್ಲಿ ನೋಡಂಬ.
ನಿಮ್ದಾ ಇದು ಕಟಾಕಿ ಮತ್ತೆ
ಹ್ಞೂ ಇಲ್ಲಿ ಇದೆಂಥದ್ದು ಇದು ಇದು ಇಲ್ಲಿ ನೋಡು,
ಎಂಥದೋ ಕಿತ್ತ ತಿನ್ನೋಣ ತೆಗಿ. ಅದು ಯಾರಿಗಿರಿ ಏನೋ ಯಾರಿಗೆ ಗೊತ್ತು.
ಅದು ಕರೆ ಆಗಿರೋದು ಬೀಳದ ನಿನಗೆ ಗೊತ್ತಾಕೋ ಸೊಪ್ಪು ತಿನ್ನೋಳ ಆನರಿ.
ಬರ್ಲಿ ಅಂತ ಬಿಟ್ಟವ್ರೇನೋ ನಿಮ್ಮ ಗಂಡ ಅಲ್ವಾ?
ಹ್ಞೂ ಹ್ಞೂ ಜೋಳ ಹಾಕ್ಸ್ಬೇಕಾಯ್ತು ಇದಕ್ಕೆ. ಒಳ್ಳೆ ಐದು ಸಾವಿರ ರೂಪಾಯಿ ಅಂತ ಟನ್ನು
ಕಣೆ ಐದು ಸಾವಿರ ಇಲ್ಲ, ಆದಷ್ಟು ಒಂದು ನಾಲ್ಕೈದು ಲಕ್ಷ ದುಡ್ಡು ಸಿಕ್ತು ಕಣ ನಮಗೆ ಬಾವಿ ಓಡಿದ್ಮೇಲೆ.
ಹಾಕ್ಬೇಕಾಯ್ತು ಕಣೆ ಇಷ್ಟೊತ್ತಿಗೆ. ನಾ ಹೌದಾ?
ಹ್ಞೂ, ಕೊಬ್ಬರಿಲಿ ಜೋಳ ಕಡ್ಡಿಲಿ ಪರವಾಗಿಲ್ಲ ಸಿಕ್ತು ನಮಗೆ.
ಏನ್ರಲ್ಲಿ ಹಾಂ
ಅವನು ಎಲ್ಲಿ ಹಾಳು ಮಾಡಿ ನೀವು
ತಾವಾ ಫ್ರೆಂಡ್ಸ್, ಸೊಪ್ಪು ಎಲ್ಲೂ ಸಿಗಲಿಲ್ಲ ಫ್ರೆಂಡ್ಸ್.
ಎಲ್ಲೂ ಸಿಕ್ಕಲಿಲ್ಲ. ಶುಂಠಿ ಕೈ ಹಾಕ್ತಾ ಇದ್ವಿ
ನೋಡ್ಬೇಕು
ಸಿಕ್ತಂತ
ಅಲ್ಲಿ ಭೂಮಿ ಒಳಗೈತೆ, ಭೂಮಿ ಒಳಗೈತೆ,
ಅಗ್ಗಿಯಲ್ಲೇ ಹಾಕಿದ್ದು ಸಮ. ಓ ಆಳಕ್ಕೆ ಹೋಗ್ಬಿಟ್ಟವ್ ಕಣೆ.
ಮಣ್ಣು ಹಾಕ್ತಾರಲ್ಲ ನೋಡ್ಗಿಡರು.
ಹ್ಞೂ, ನಾನು ಹಂಗೆ ಹುಲ್ಲೊಳಗೆ ಔತ್ಕೊಬಿಡ್ತೀನಿ. ಓ ಸಂಜೆ ಹಿಂಗಿತ್ರ ಬರಕ್ರ.
ಹಾಂ ಏ ಅವು ಇದಕ್ಕೆ ಹೋಗ್ಯವೆ ಆಳಕ್ಕೆ.
ಹ್ಞೂ, ಆಳಕ್ಕೆ ಹೋಗ್ಯಾವ ಕಣೆ. ಮುಚ್ಚಿ ತರ್ಬೇಕಾಯ್ತು.
ನೋಡಿ ಫ್ರೆಂಡ್ಸ್, ಕಳ್ತನ ಮಾಡ್ತಿದ್ದಾಳೆ ಫ್ರೆಂಡ್ಸ್.
ಉಗಣವ ಕುಂಬಳಕಾಯಿ ಕಳ್ಳಿರ್ತೆ ಅದು ಹಾಕಿದ್ದೆಲ್ಲವು
ಶುಂಠಿ ಕಳ್ಳಿ ಅಂತ ಹಾಕ್ತೀನಿ.
ಇಡಕ್ಕಾಗಲ್ಲ ಬಿಡು.
ಗಣಕೆ ಸೊಪ್ಪು ನೋಡಿ ಎಷ್ಟು ಚೆನ್ನಾಗೈತೆ. ಏ ಗಣಕೆ ಸೊಪ್ಪು ಬೇಕಾದ್ರೆ ಕುಯ್ಕೋ, ನಾನು ಕುಯ್ಕಿತೀನಿ ತಡಿ. ಸಾರು ಮಾಡೋಕೆ ಸಂಜೆಗೆ ಸಾರಿಲ್ಲ.
ನಾನು ಮಾಡ್ತಾರೆ ಸಾಯಂಕಾಲಕ್ಕೆ ತೋರ್ತ ತೋರ್ತೀನಿ
ಏ ಎಷ್ಟೊಂದೈತೆ ನೋಡಿ ಗಣಕೆ ಸೊಪ್ಪು.
ಕುಯ್ಕ ಮತ್ತೆ
ಏ ಬೆಳ್ ಬೆಳಗಾಯ್ತೆ.
ಮಾತಾಡಿದ್ರು ಅದೇ ಕೆಲಸ ಫ್ರೆಂಡ್ಸ್
ನಮ್ದು ಅದೇ ಕೆಲಸ. ಮಾತಾಡಿ ಸ್ಟಾರ್ಟ್ ಮಾಡಿದ್ರೆ ಸಾಕು ಅಲ್ಲಿ ಇಲ್ಲಿ ಸುತ್ತೋದು, ಮಾವಿನಕಾಯಿ ಆಮೇಲೆ ಅವರೆಕಾಯಿ ಕಳ್ತನ ಮಾಡೋದು ಬರೀ ಇದೆ.
ಬರೀ ಅದೇ ಕೆಲಸ. ಓ ಕಳ್ತನ ಮಾಡು
ಸೊಪ್ಪೆಲ್ಲ ಕಿತ್ಕೊಂಡು ನಮ್ಮ ಶುಂಠಿ ಹತ್ರ ಬಂದು ಮಾವಿನಕಾಯಿ ಕಿತ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಈ ಮರದ ಮಾವಿನಕಾಯಿ ಸಖತ್ ಚೆನ್ನಾಗಿರುತ್ತೆ. ಈ ವರ್ಷ ಜಾಸ್ತಿ ಬಿಟ್ಟೇ ಇಲ್ಲ. ಕೊಬ್ಬರಿ ಮಾವು ಸ್ವೀಟ್ ಜಾಸ್ತಿ,
ಈಟ ಇಲ್ಲ
ಸಖತ್ ಸ್ವೀಟು. ಕಾಯಿನೇ ತಿನ್ಬೋದು. ಬಲ್ತಿರೋ ಕುಯ್ಕೊ.
ಇದಿಲ್ಲ ಅಲ್ವಾ? ಕಳೆ ಇಲ್ಲ, ಕಳೆ ತೀರ್ಸಿದಿರಾ?
ಇಲ್ಲಿ ಕಳೆ ಕೀಳ್ಸಿದ್ವಲ್ಲ, ಇಲ್ಲಿ ಚೆನ್ನಾಗಿದೆ.
ಕವಿತಾ ಅಂತ ಎಷ್ಟೊಂದಲ್ಲಿ ಬಾರ್ಸ್ಬಿಟ್ಟವ್ರು ಬಂದು
ಇಲ್ಲ ಇಲ್ಲ ಕೋತಿ ತಿಮ್ಮೆಲ್ಲ ನವಿಲು. ಆ ಬೀಜವ ಬೇರೆಯವ್ರದ್ದು ತಗೊಂಬಂದು ಹಾಕಿದ್ದು ಸಾಲ್ಟೇಜು ಅಂತ ಅಂದ್ಬಿಟ್ಟು, ಯಾಕೋ ಚೆನ್ನಾಗೇ ಬಂದಿಲ್ಲವ.
ಚೆನ್ನಾಗಿಲ್ಲ. ನಮ್ಮನೇಲಿ ಹಾಕೊಳ್ಳ ಆ ಕಡೆಯ ಬಿಡೋದೇ ಇಲ್ಲ.
ಹ್ಞೂ
ಯಾಕೆ ಸೆಪ್ಪಿಗೆ ಒಂದು ಆಚೆ ಸೇರಿಸ್ಬಿಟ್ಟು
ಹ್ಞೂ
ಅಲ್ವಾ, ಚೆನ್ನಾಗಿರ್ತದೆ.
ನೀ ಸೊಪ್ಪಾದ್ರೆ ಒಳಕಿಡಿವೆ ಬತ್ತಿ ಹೋಗಲ್ವಾ?
ಯಾರಾಯ್ತು ಬಿಡಾತ್ಲಾಗಿ
ಘಮ ಘಮ ಅಂತ ಮಾವಿನಕಾಯಿ
ನಿನಗೆ ಎಟಕ್ಬೋದು ನೋಡು ಆ ಕಡೆ.
ತಾ ಇದು ಹಿಡ್ಕೊ. ನಮ್ಮದು ಖುಷಿ ಆಡಂಬರ ಸ್ವಲ್ಪ ದಿವಸ ಅಷ್ಟೇ.
ಏನಪ್ಪ ನೋಡು ಕೀಳು. ವಾವ್, ಸಿಕ್ಸ್ ಹೊಡಿತಾ ಇದ್ದಾಳೆ ಫ್ರೆಂಡ್ಸ್ ಕೋಡ್ಕೊಂಡು.
ಸಾಕು ನೋಡಿ, ಎಷ್ಟು ಬೇಕು
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇಲ್ಲೇ ಒಂದು ಬಿಟ್ಟು ಬಿಟ್ಟಿದ್ದೀವಿ.
ಇದು ಬೇಡ, ಅದು ಬತ್ತಿ.
ವಾವ್, ಬರೀ ಮಣ್ಣು ಇದಿಲ್ಲಲ್ಲ. ಸಾಕು ತಿನ್ಕೊ ಸಾಕು, ಅಲ್ಲಿ ಮನೇಲಿ ತಿಂತೀನಿ ನಾನು.
ನಂಗೆ ಇದೊಂದೇ ಸಾಕು. ಸುಖ ಸ್ವೀಟ್ ಅಲ್ವಾ?
ಸಖತ್ತಾಗವೆ ಅಲ್ವಾ?
ಹ್ಞೂ
ದಪ್ಪ ಇರೋ ಕುಯ್ಕೋಬೇಕಾಯ್ತೇನಪ್ಪ.
ಅಯ್ಯೋ ಅವೇ ಸಾಕು ತಡಿ.
ಉಳಿದ್ರೆ ಏ ತಡಿ ಚೆನ್ನಾಗೈತೆ, ಇನ್ನೊಂದು ಕುಯ್ಕತ್ನಿ.
ಏ ಎಂಥದ್ದು ಇಲ್ಲ ಕೂಚೋ.
ಪಾಪ ತಿನ್ಕೋತವೆ.
ಅಲ್ಲೈತೆ ನೋಡು, ಅಲ್ಲಿ
ಅಪರೂಪದ ಮಾವಿನಹಣ್ಣು.
ಅಲ್ಲಿ
ಆ ಗೀತಕ್ಕ ಪಾಪ ಜೋಳ ಇದೆಲ್ಲ ಹಸಿ ನಿಮ್ಮ ಹಸಿಗೆಯಾ,
ಇಲ್ಲ ಸಣ್ಣ ಮಕ್ಕಳಲ್ಲಿ. ಹಾಂ ಓ
ನಿಮ್ಮ ಹಸಿಗೆ ಇದೆಲ್ಲ ಕಾಫಿ ಬೀಜಗಳಿಲ್ಲ
ಕಾಫಿ ಬೀಜ ನೋಡಿ ಫ್ರೆಂಡ್ಸ್, ಕಾಫಿ ಬೀಜ ನೋಡಿ. ನಮ್ಮ ಹಳ್ಳಿ ಕಡೆ ಏನೇನು ಸಿಗುತ್ತೆ ಅಂತ ಅಂದ್ಬಿಟ್ಟು ಮಾವಿನ ಹಣ್ಣು ಸಿಗುತ್ತೆ, ಹಳಸಿನ ಹಣ್ಣು ಸಿಗುತ್ತೆ, ಕಾಫಿ ಬೀಜ ಸಿಗುತ್ತೆ, ಬಾಳೆಹಣ್ಣು ಸಿಗುತ್ತೆ, ಸೊ ಮಾವಿನಕಾಯಿ ಸಿಗುತ್ತೆ, ಸೀಬೆಕಾಯಿ ಸಿಗುತ್ತೆ. ನೋಡಿ ಸೀಬೆಕಾಯಿ ಕುಯ್ಯೋಕೆ ಹೋಯ್ತಾ ಇದೀವಿ ಇವಾಗ. ಅಣಬೆ ಇಲ್ಲ, ಇದೇ ಬದ್ನಲ್ಲಿ ಬಿಡೋದು ಅಣಬೆ. ಅಯ್ಯೋ ಒಸಿ ಇರಲಿಲ್ಲ ಕಾಣ್ಬಿಡು.
ಹೇಳ್ಬಾರ್ದಂಗೆ, ಹೇಳಿದ್ರೆ ಬಿಡಲ್ಲ.
ಹೌದಾ?
ಹ್ಞೂ, ಎಲ್ಲಿ ಸಿಕ್ತು ಅಂತ ಹೇಳ್ಬಾರ್ದಂತೆ.
ಕೇಳಿಸ್ಕೊತವೇನೋ.
ಹ್ಞೂ, ಹೇಳಿದ್ರೆ ಬಿಡಲ್ಲ ಅಂತಲ್ಲಿ. ಯಾರಿಗೂ ಹೇಳ್ಬಾರ್ದು, ಸುಮ್ಮನೆ ಕಿತ್ಕೊಬರ್ಬೇಕಂತ. ಏನೋ ಮಾಡ್ತಾರಲ್ಲ,
ಏನು
ಏನೋ ಮಾಡ್ತಾವ್ರೆ ಅಂದ್ರೆ ಕೆಲಸನ.
ಇಲ್ಲ, ಇಲ್ಲೇ ಕಣೆ ಹತ್ರ ಇದ್ದಿದ್ದು.
ಹ್ಞೂ
ಒಸಿ ಎಲ್ಲ ಕೈ ಹಾಕಿದ್ರೆ ಇಷ್ಟಿಷ್ಟು
ಹ್ಞೂ ಎಲ್ಲೋ ಒಂದು ಕಾಣ್ತಾ ಇಲ್ಲ, ಒಂದು ಇಲ್ವಲ್ಲ.
ಮಾವಿನಕಾಯಿ ಒಂದು ಇಲ್ಲ. ಅದು ಹೇಳಿಲ್ಲ ಬಿಟ್ಟಿಲ್ಲ ಅಂತ.
ಹೊಯ್ಸಿ ಬಿಡವೇನೇ ತಾಯಕ್ ಕುಯ್ಕೊಂಡ್ ಕೊಡೋಳು.
ಈಜು ಏ ಒಂದೊಂದು ಸಿಕ್ಕಿದ್ದು ತಿಂದಿದ್ದು.
ಅಂತ ಇಂತೂ ಹಣ್ಣಿನ
ಮಳೆಗಾಲದಲ್ಲಿ ಚಂದ, ಬೇಸಿಗೆಯಲ್ಲಿ ನೀರು ಯಾಕೆ ಕಣವ.
ಒಂದೊಂದು ಒಂದೊಂದು ಪಡ ಉದೋಗ್ತು ಟ್ಯಾಂಕಲ್ಲಿ ತುಂಬಿಸೋದು.
ಹ್ಞೂ ಎಲ್ಲ ಕಾಯಿ, ಒಂದು ಇಲ್ಲ ಹಣ್ಣು.
ಇದೇ ಹಸ್ಗಳು ನಿಮ್ಮವು ಎರಡೇ ಇರೋದು.
ಹ್ಞೂ ಹ್ಞೂ ಇದೇ ನಂಗೆ ಡಿಸೈನಾಗಿ ಕೂದಿರೋದು ನೋಡಲ್ಲ ಮೇವ.
ಇದು ಎಮ್ಮೆ ಕರೆಯ ನೋಡಲ್ಲಿ ಯಾವ ದೇಶ ಇರ್ಬೋದು ಇದು?
ಯಾಕೆ ಹಿಂಗೆ ಕೂದ್ ಅದೇ ಸುಮ್ಮನೆ ಕುಯ್ದಿರಕ್ಕಲ್ಲ ಅಲ್ಲ, ಇಂಡಿಯನ್ ಅನ್ಸುತ್ತೆ
ಏ ಇಂಡಿಯನ್ ಅನಿಸ್ತದೆ. ಅದು ಹಂಗ್ ಬಂದೈತೆ ತುದಿ ಶ್ರೀಲಂಕಾ ಈ ಕಡೆಗೆ ಬಂದೈತೆ, ಈ ಕಡೆ ಕರೆಕ್ಟ್ ಕಡೆ ಇಂಡಿಯಾ ಕರೆಕ್ಟು. ಇಲ್ಲಿ ನೋಡಿಲ್ಲ, ಹಿಂಗ್ ಹೋಗಿ ಹಿಂಗ್ ಹೋಗಿ ಹಿಂಗ್ ಬಂದು ಕರೆಕ್ಟ್ ಆಗೈತೆ.
ಅಲ್ವಾ?
ಮೇಲಿಂದ ವಿಡಿಯೋ ಮಾಡ್ಬಿಟ್ರೆ ಇಂಡಿಯಾನೇ
ಅದು ಸುಮ್ಮನೆ ಕೂದಿರಕ್ಕಲ್ಲ, ಏನೋ ಐಡಿಯಾ ಮಾಡಕ್ಕೆ ಕೂದಿರ್ತಾರೆ. ಏನಕ್ಕೆ ಕೂದ್ಬಿಟ್ರು ಅಂತ.
ಕರೆಕ್ಟಾಗಿ ಹೋಗೈತೆ ನೋಡಿ. ತುದಿ ನೋಡ್ಬೇಕಾದ್ರೆ ಇಲ್ಲಿಂದ ಹಿಂಗ್ ಬಂದು ಹಿಂಗ್ ಹೋಗೈತೆ.
ಮೇವಿಗೇನು ಬರಿಲ್ಲ ಬಿಡವ ಈಗ. ಹ್ಞೂ
ಹಸ್ರು ಹಾಕತ್ತಾ ಇರ್ಬೇಕು ಆಗಾಗಲೇ ಹಸುಗಳು. ನಮ್ಮ ಕಡೆ ಅಷ್ಟು ತ್ಯಾವ ಇಲ್ಲಪ್ಪ, ಅಷ್ಟಾಗಿಲ್ಲ ನಮ್ಮ ಕಡೆ.
ಫ್ರೆಂಡ್ಸ್, ಇವಾಗ ಹಸು ಎಲ್ಲ ಕಟ್ಟಾಕ್ಬಿಟ್ಟಾಯಿತು, ಹೊರಡ್ತಾ ಇದ್ದೀವಿ ಮನೆಗೆ. ತುಂಬ ಬಿಸಿಲು, ಸೊ ಊಟ ಏನೂ ಮಾಡ್ಕೊಂಡು ಬಂದಿಲ್ಲ.
ತಿನ್ನು ತಿನ್ನು.
ಹಾಗಾಗಿ ನಮ್ಮ ನಾದಿನಿ ಟೈಮಿಗೆ ಕರೆಕ್ಟಾಗಿ ಊಟ ಮಾಡಿಬಿಡ್ಬೇಕು, ಅವಳಿರಲ್ಲ.
ಹಾಂ ಹ್ಞೂ ಓಕೆ.
ಇವಾಗ ಹೋಗ್ತಾ ಇದ್ದೀವಿ.
ಬ್ಯಾಂಕ್ ಇವೆಲ್ಲ ಕೇಳಂತ ಹೇಳಿದೆ.
ಕಲ್ಲ ಅಂತಾರವ ಈ ಟೈಮಲ್ಲಿ ಕಿತ್ಕೊಂಡ್ರೆ
ನಾನು ಮಾತ್ರ ಎಲ್ಲ ಸಿಗ್ತಾವಲ್ಲ ಕಿತ್ಕೊಂಡು ಹಾಕ್ತೀನಿ,
ಚೆನ್ನಾಗಿರ್ತವ.
ಚೆನ್ನಾಗಿರ್ತವೆ.
ನಂಗೊಂದು ಕುಯ್ಕೊಡು,
ಹಾಕ್ತೀನಿ. ಯಾವುದು ಇದ
ನಂಗೆ ಗೊತ್ತಾಗ್ತಿಲ್ಲ. ಒಸಿ ಬಿಟ್ಟವ ಸಾಂಬಾರ್ಗೆ ಫ್ರೆಂಡ್ಸ್.
ಫ್ರೆಂಡ್ಸ್
ಅಯ್ಯ ಎಳದ್ ಕುಯ್ಕೆ ಬಲ್ತಾ ಇರೋದದು. ಇಲ್ಲಿ ನೋಡು, ಇಲ್ಲಿ ಈ ಕಡೆ. ಅಯ್ಯ ಇಲ್ಲಿ ನೋಡು, ಇಲ್ಲಿ ಚೆನ್ನಾಗಿವೆ.
ಅದೇ ಅದಕ್ಕೆ ಬೇಕಲ್ಲ ನಮಗೆ.
ಈ ಟೈಮಲ್ಲಿ ಹಾಕ್ತಾರಾ?
ಹಾಂ ಏನು
ಹಾಂ, ಈ ಟೈಮಲ್ಲಿ ಹಾಕ್ತಾರಾ?
ನಾನು ಹಾಕ್ತೀನಪ್ಪ, ಯಾರು ಹೆಂಗ ನಂಗೆ ಗೊತ್ತಿಲ್ಲ. ಒಟ್ಟಿಗೆ ನಾನು ಮಾಡ್ತಾ ಇರ್ತೀನಿ ಸುಮ್ಮನೆ. ನಾನು ಆ ಟೈಮು ಈ ಟೈಮು ಸುಮ್ಮನೆ ಕುಯ್ಕೊಂಡು ಬಿಡಪ್ಪ.
ಅದು ನಿನಗೆ ಬುಡ್ಡೆಕಾಯಿ, ಬಲ್ತು ಬುಂಡೆಕಾಯಿ. ಇದೊಳ್ಳೆ ಚೆನ್ನಾಗಿತ್ತು ಕಣೆ. ನೀವು
ಅದು ಎಷ್ಟಲ್ಲ. ಇದೇನು
ಇದು ದಪ್ಪ ಆಯಿತು.
ಮಾಡ್ತೀವಿ ತಿನ್ನಕ್ ಅಷ್ಟಕ್ಕಷ್ಟೇ.
ಹಾಂ, ಇವಾಗ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು, ಅವರು ನನ್ನ ನಾದಿನಿ ಮನೆಗೆ ಹೋದ್ಲು. ಸ್ವಲ್ಪ ಬಟ್ಟೆ ಇತ್ತು, ವಾಷಿಂಗ್ ಮಿಷಿನ್ಗೆ ಹಾಕಿದರೆ ಅದು ಜಾಸ್ತಿ ಕೊಳೆ ಆಗಿರೋದು ಹೋಗೋದೇ ಇಲ್ಲ. ಸೊ ಹಾಗಾಗಿ ಹ್ಯಾಂಡ್ ವಾಶ್ ನೆನೆಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೈಲೇ ತೊಳಿತೀನಿ.
ಅಣ್ಣ
ತಿನ್ನಪ್ಪ ತಿನ್ನಪ್ಪ ಇಟ್ಟಳೆ.
ತಿನ್ನಪ್ಪ ತಿನ್ನಪ್ಪ, ನಾ ತಿಂತೀನಿ, ನಾ ತಿಂತೀನಿ, ನೀ ತಿಂದ. ಆ ಹಾ. ಎರಡು ನಿಮಿಷ ಆಗುತ್ತೆ.
ತೋಟದ ಹತ್ರ ಬಂದಿದ್ದೀನಿ. ಹಸುನ ಒಳಗಡೆ ಕಟ್ಬಿಟ್ಟು ಮೇವು ಹಾಕ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು, ನಮ್ಮ ಹಸ್ಬೆಂಡು ಬರೋದು ಲೇಟಾಗುತ್ತೆ, ನೀನೇ ಹೋಗ್ಬಿಟ್ಟು ಕಟ್ಟಾಕ್ಬಿಟ್ಟು ಬಾ ಅಂತ ಅಂದರು. ಹಾಗಾಗಿ ನಾನೇ ಬಂದಿದ್ದೀನಿ. ಟೈಮ್ ಬಂದು ಇನ್ನು ನಾಲ್ಕು ಮುಕ್ಕಾಲು ಅಷ್ಟೇ. ಮಳೆ ಬರೋಂಗಾಗಿದೆ, ಅದಕ್ಕೆ ಮಳೆ ಬಂದರೆ ನಮ್ಮ ತೋಟ ಹತ್ರ ಬರೋಕ್ಕೆ ಆಗಲ್ಲ. ಹಾಗಾಗಿ ಬೇಗನೆ ಕಟ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ಬಂದಿದ್ದೀನಿ. ಹಸುನೆಲ್ಲ ಒಳಗಡೆ ಕಟ್ಟಿ ಆಯಿತು. ಸಾರಿ, ಇದು ಕೊಟ್ಟಿಗೆ ಹತ್ರ ಇಟ್ಕೊಂಡು ಆಗ ಇಟ್ಕೊಂಡು ಹೋಗಿ ಆಯಿತು. ಇವಾಗ ಎಮ್ಮೆ ಕರನ ಹೊಟ್ಕೊಂಡು ಹೋಗ್ತಾ ಇದ್ದೀನಿ. I yeah I.
ಅಷ್ಟೊಂದಾ?
ಗಾಡಿ ಕೀ ಎಲ್ಲ ಬಾ. ಫ್ರೆಂಡ್ಸ್, ಹಸು ಎಲ್ಲ ಕಟ್ಟಿದಾಯಿತು. ಇವಾಗ ಹೋಗ್ತಾ ಇದ್ದೀವಿ ಮನೆಗೆ. ಬಾರೋ ಬೇಗ. ಸಂಜೆ ಊಟಕ್ಕೆ ಬಸ್ ಸಾಂಬಾರು ಮತ್ತು ರೈಸ್ ಮುದ್ದೆನ ಮಾಡಿದ್ದೆ. ಸೊ ತುಂಬ ಚೆನ್ನಾಗಿತ್ತು ಸಾಂಬಾರು. ಹೊಲದ ಸೊಪ್ಪು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರಾದ್ರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಮುಂದಿನ ವ್ಲಾಗಿನ ಸ್ಪೆಷಲ್ ಆಗಿರುತ್ತೆ ಹಬ್ಬದ ವ್ಲಾಗು, ಮಿಸ್ ಮಾಡ್ದೇ ನೋಡಿ. Thank you.